ಉಪಾಧ್ಯಕ್ಷೆ ಕಮಲಾ ಹ್ಯಾರಿಸ್ ಅವರು ಆಡಳಿತಕ್ಕೆ ಅನರ್ಹರು, ಅವರದು ತೀವ್ರಗಾಮಿ ಎಡಹುಚ್ಚು ಎಂದು ಅಮೆರಿಕದ ಮಾಜಿ ಅಧ್ಯಕ್ಷ ಮತ್ತು ರಿಪಬ್ಲಿಕನ್ ಪಕ್ಷದ ಅಧ್ಯಕ್ಷೀಯ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ ಬುಧವಾರ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಎಪ್ಪತ್ತೆಂಟು ವರ್ಷದ ಟ್ರಂಪ್ ಅವರು ತಮ್ಮ ಡೆಮಾಕ್ರಟಿಕ್ ಪ್ರತಿಸ್ಪರ್ಧಿಯ ಮೇಲೆ ಕಟುವಾದ ದಾಳಿಯನ್ನ ಆರಂಭಿಸಿದರು. ಹ್ಯಾರಿಸ್ ಅವರು ಸಂಭಾವ್ಯ ಅಭ್ಯರ್ಥಿಯಾದ ನಂತರ ಚುನಾವಣಾ ರ್ಯಾಲಿಯನ್ನ ಉದ್ದೇಶಿಸಿ ಮಾತನಾಡಲು ಮೊದಲ ಬಾರಿಗೆ ವೇದಿಕೆಯನ್ನ ಪಡೆದರು. ಕಳೆದ ವಾರ ಅಧ್ಯಕ್ಷ ಜೋ ಬೈಡನ್ ಅವರು ಚುನಾವಣಾ ಓಟದಿಂದ ಹೊರಗುಳಿಯುವುದಾಗಿ ಘೋಷಿಸಿ ಕಮಲಾ ಹ್ಯಾರಿಸ್ ಅವರನ್ನ ತಮ್ಮ ಉತ್ತರಾಧಿಕಾರಿ ಎಂದು ಹೆಸರಿಸಿದರು. ಕಮಲಾ ಈಗ ಸಂಭಾವ್ಯ ಡೆಮಾಕ್ರಟಿಕ್ ಅಭ್ಯರ್ಥಿಯಾಗಿದ್ದಾರೆ ಮತ್ತು ಆಗಸ್ಟ್ನಲ್ಲಿ ನಡೆದ ಡೆಮಾಕ್ರಟಿಕ್ ರಾಷ್ಟ್ರೀಯ ಸಮಾವೇಶದಲ್ಲಿ ಅವರನ್ನ ಪಕ್ಷದ ಅಧ್ಯಕ್ಷೀಯ ಅಭ್ಯರ್ಥಿಯಾಗಿ ಅಧಿಕೃತವಾಗಿ ಘೋಷಿಸಲಾಗಿತ್ತು. ಮೂರುವರೆ ವರ್ಷಗಳಿಂದ ಲಿನ್ ಕಮಲಾ ಹ್ಯಾರಿಸ್ ಬಿಡನ್ ದುರಂತದ ಹಿಂದೆ ಅಲ್ಟ್ರಾ ಲಿಬರಲ್ ಚಾಲನಾ ಶಕ್ತಿಯಾಗಿದ್ದಾರೆ. ಆಕೆ ಆಮೂಲಾಗ್ರ ಎಡಹುಚ್ಚಿ. ಆಕೆ ಎಂದಾದರೂ ಅಧಿಕಾರಕ್ಕೆ ಬರುವ ಅವಕಾಶ ಸಿಕ್ಕರೆ ನಮ್ಮ ದೇಶವನ್ನ ನಾಶ ಮಾಡುತ್ತಾರೆ. ನಾವು ಅದನ್ನ ಆಗಲು ಬಿಡುವುದಿಲ್ಲ ಎಂದು ಟ್ರಂಪ್ ಅವರು ಉಪಾಧ್ಯಕ್ಷರ ವಿರುದ್ಧ ವಾಗ್ದಾಳಿಯ ಸುರಿಮಳೆಯನ್ನ ಹಾಕಿದ್ರು. ಗುಂಡು ಹಾರಿಸಿದಾಗ ನನಗೆ ಏನಾದರೂ ಸಂಭವಿಸಿದೆ ಎಂದು ಅವರು ಹೇಳುತ್ತಾರೆ. ನೀವು ಈ ಜನರೊಂದಿಗೆ ವ್ಯವಹರಿಸುವಾಗ ಅವರು ತುಂಬಾ ಅಪಾಯಕಾರಿ ಜನರು. ನೀವು ಅವರೊಂದಿಗೆ ವ್ಯವಹರಿಸುವಾಗ ನೀವು ತುಂಬಾ ಒಳ್ಳೆಯವರಾಗಿರಲು ಸಾಧ್ಯವಿಲ್ಲ. ನೀವು ನಿಜವಾಗಿಯೂ ಸಾಧ್ಯವಿಲ್ಲ. ಹಾಗಾಗಿ ನಿಮಗೆ ಅಭ್ಯಂತರವಿಲ್ಲದಿದ್ದರೆ ನಾನು ಒಳ್ಳೆಯವನಾಗುವುದಿಲ್ಲ, ಅದು ಸರಿಯೇ ಎಂದು ಸಭಿಕರ ಚಪ್ಪಾಳೆಗಳ ನಡುವೆ ಅವರು ತಮ್ಮ ಬೆಂಬಲಿಗರನ್ನ ಪ್ರಶ್ನಿಸಿದರು. ಕಮಲಾ ಹ್ಯಾರಿಸ್ ಅಮೆರಿಕದ ಇತಿಹಾಸದಲ್ಲಿ ಅತ್ಯಂತ ಉದಾರವಾದಿ ಚುನಾಯಿತ ರಾಜಕಾರಣಿ. ಆಕೆ ಅತಿ ಉದಾರವಾದಿ ರಾಜಕಾರಣಿ. ಆಕೆ ಸಂಪೂರ್ಣವಾಗಿ ಭಯಾನಕ. ಬರ್ನಿ ಸ್ಯಾಂಡರ್ಸ್ಗಿಂತ ಹೆಚ್ಚು ಉದಾರವಾದಿ. ಆಕೆ ಎಂದಾದರೂ ಅಧಿಕಾರಕ್ಕೆ ಪ್ರವೇಶಿಸಿದರೆ ಈ ದೇಶವನ್ನ ತುಂಬಾ ವೇಗವಾಗಿ ನಾಶಪಡಿಸುತ್ತಾರೆ ಎಂದು ಅವರು ಆರೋಪಿಸಿದರು. ಜೋ ಬೈಡನ್ ಅವರ ಮಾನಸಿಕ ಅಸಮರ್ಥತೆಯ ಬಗ್ಗೆ ಕಮಲಾ ನಮಗೆ ತುಂಬಾ ನಿರ್ಲಜ್ಜವಾಗಿ ಸುಳ್ಳು ಹೇಳಿದ್ದಾರೆ. ಆಕೆ ನಿಮಗೆ ಯಾವುದರ ಬಗ್ಗೆಯೂ ಸುಳ್ಳು ಹೇಳಿರುತ್ತಾರೆ. ಆಕೆಯನ್ನ ಎಂದಿಗೂ ನಂಬಲು ಸಾಧ್ಯವಿಲ್ಲ. ವಕ್ರವಾದ ಜೋ ಬೈಡನ್ ಅವರಂತೆಯೇ ಕಮಲಾ ಹ್ಯಾರಿಸ್ ನಾಯಕತ್ವಕ್ಕೆ ಅನರ್ಹರು. ಅವರು ದೇಶ ಮುನ್ನಡೆಸಲು ಅನರ್ಹರು. ಒಂದೇ ವರ್ಷದಲ್ಲೇ ನಮ್ಮ ದೇಶವನ್ನ ನಾಶಪಡಿಸುತ್ತಾರೆ. ಈ ದೇಶ ನಾಶವಾಗುತ್ತದೆ ಎಂದರು.